ಇದು ನಾವೆಲ್ಲ ಬಹಳ ಪೂಜ್ಯಭಾವದಿಂದ ಕಾಣುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನಕ್ಕೆ ಸಂಬಂಧಿಸಿದ್ದು.
ಹೌದು.
ಅದ್ರಲ್ಲೂ ಒಂದು ಕಡಿಮೆ ಚರ್ಚಿತ ಘಟ್ಟ, ಅವರ ಪತ್ನಿಯೇ ಆತ್ಮಹತ್ಯೆ ಮಾಡಿಕೊಂಡು ಆಮೇಲೆ ಅತೃಪ್ತ ಆತ್ಮವಾಗಿ, ಅಂದ್ರೆ ಒಂದ್ ರೀತಿ ಪಿಶಾಚಿಯಾಗಿ ಅವರ ಮುಂದೆ ಬಂದ ಪ್ರಸಂಗ.
ಹ್ಮ್.
ಇದರ ಹಿಂದಿನ ಕಾರಣಗಳೇನು, ಆ ಸನ್ನಿವೇಶ ಹೇಗಿತ್ತು, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ ಖಂಡಿತ ಹೌದು.
ಈ ಮೂಲದಲ್ಲಿ ವೆಂಕಟನಾಥ ಅನ್ನೋ ಯುವಕ ಹೇಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾದ್ರು, ಅವರ ಬದುಕಿನ ಕಷ್ಟಗಳು, ಪವಾಡಗಳು ಮತ್ತೆ ಮುಖ್ಯವಾಗಿ ಅವರ ಪತ್ನಿ ಸರಸ್ವತಿಯ ಆ ದುರಂತ ಕಥೆ, ಇದನ್ನೆಲ್ಲ ಹೇಳುತ್ತೆ.
ಹೌದು, ಇದು ಕೇವಲ ಒಂದು ಘಟನೆಯ ಬಗ್ಗೆ ಮಾತ್ರ ಅಲ್ಲ, ವೆಂಕಟನಾಥರ ಪೂರ್ತಿ ಪಯಣ, ಅವರ ವೈಯಕ್ತಿಕ ಸಂಕಷ್ಟಗಳು, ಜವಾಬ್ದಾರಿಗಳು ಮತ್ತೆ ಲೋಕ ಕಲ್ಯಾಣಕ್ಕಾಗಿ ಅವರು ಮಾಡಿದ ಆ ದೊಡ್ಡ ತ್ಯಾಗ ಎಲ್ಲವನ್ನೂ ಇದು ಟಚ್ ಮಾಡುತ್ತೆ.
ಹ್ಮ್
ಅದರಲ್ಲಿ ಈ ಸರಸ್ವತಿಯ ಕಥೆ ಇದೆಯಲ್ಲ, ಅದು ಕೇವಲ ಒಂದು ಸೈಡ್ ಸ್ಟೋರಿ ಅಲ್ಲ, ಅದು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಒಂದು ತುಂಬಾನೇ ಭಾವನಾತ್ಮಕ ಅಧ್ಯಾಯ ಅಂತ ಹೇಳ್ಬೋದು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಕಥೆಯ ಆರಂಭ ಹೇಗೆ? ರಾಘವೇಂದ್ರ ಸ್ವಾಮಿಗಳ ಮೂಲ ಹೆಸರು ವೆಂಕಟನಾಥ ಅಂತ ಹೇಳಿದ್ರಿ. ಅವರ ಬಾಲ್ಯ, ಆರಂಭದ ಜೀವನ ಹೇಗಿತ್ತು?
ಹೌದು, ಅವರ ಮೂಲ ಹೆಸರು ವೆಂಕಟನಾಥ ಅಂತಾನೆ ಈ ಮೂಲದಲ್ಲಿ ಉಲ್ಲೇಖ ಇದೆ. ಬಾಲ್ಯದಿಂದಲೇ ಅಸಾಧಾರಣ ಪ್ರತಿಭೆ ಅವರಲ್ಲಿ, ಗ್ರಹಣ ಶಕ್ತಿ ಬಹಳ ಜಾಸ್ತಿ ಇತ್ತು ಅಂತಾರೆ.
ಓಕೆ.
ಆದರೆ ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನ ಕಳ್ಕೊಂಡ್ರು. ಇದು ಸ್ವಲ್ಪ ಕಷ್ಟದ ಸಂಗತಿ. ಹಾಗಾಗಿ ಮನೆಯ ಜವಾಬ್ದಾರಿಯೆಲ್ಲ ಅವರ ಅಣ್ಣ ಗುರುರಾಜನ್ ಮೇಲೆ ಬಿತ್ತು.
ಓಹ್, ಸರಿ. ಬಾಲ್ಯದಲ್ಲೇ ಕಷ್ಟಗಳಿದ್ವು ಹಾಗಾದ್ರೆ. ಆಮೇಲೆ ಅವರ ವಿದ್ಯಾಭ್ಯಾಸ, ಮದುವೆ.
ಹ್ಮ್ ವೆಂಕಟನಾಥರು ಬೆಳೆದು ದೊಡ್ಡವರಾದ್ಮೇಲೆ ಸರಸ್ವತಿ ಅನ್ನೋ ಹುಡುಗಿಯೊಂದಿಗೆ ವಿವಾಹ ಆಯಿತು.
ಸರಿ.
ಮದುವೆ ಆದ್ಮೇಲೆ ಹೆಚ್ಚಿನ ಓದಿಗಾಗಿ ಕುಂಭಕೋಣಕ್ಕೆ ಬಂದರು. ಅಲ್ಲಿ ಆಗಿನ ಕಾಲದ ದೊಡ್ಡ ವಿದ್ವಾಂಸರು ಸುಧೀಂದ್ರ ತೀರ್ಥರು ಅಂಟು.
ಹೌದು, ಕೇಳಿದಿನಿ.
ಅವರ ಆಶ್ರಮದಲ್ಲಿ ದ್ವೈತ ವೇದಾಂತವನ್ನ ಆಳವಾಗಿ ಅಭ್ಯಾಸ ಮಾಡಿದ್ರು.
ದ್ವೈತ ವೇದಾಂತ ಅಂದ್ರೆ?
ಅಂದ್ರೆ ಜೀವಾತ್ಮ ಮತ್ತು ಪರಮಾತ್ಮ, ವ್ಯಕ್ತಿ ಆತ್ಮ ಮತ್ತು ದೇವ್ರು ಇವೆರಡೂ ಬೇರೆ ಬೇರೆ ಶಾಶ್ವತ ಸತ್ಯಗಳು ಅನ್ನೋ ಸಿದ್ಧಾಂತ.
ಓಕೆ, ಅರ್ಥ ಆಯ್ತು.
ಈ ಸಮಯದಲ್ಲಿ ಅವರಿಗೆ ಲಕ್ಷ್ಮೀನಾರಾಯಣ ಎಂಬ ಮಗನೂ ಹುಟ್ಟಿದ್ದ ಅಂತ ಮೂಲದಲ್ಲಿದೆ.
ಇಷ್ಟೆಲ್ಲ ಪಾಂಡಿತ್ಯ, ಜ್ಞಾನ ಇದ್ರೂ ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಅಂತ ಹೇಳ್ತಾರಲ್ಲ, ನಿಜವೇ?
ಹೌದು, ಖಂಡಿತ. ಅದು ಅವರ ಜೀವನದ ಒಂದು ಕಠಿಣ ಸತ್ಯವಾಗಿತ್ತು. ಮೂಲದ ಪ್ರಕಾರ ಪಾಂಡಿತ್ಯ ಇದ್ದರೂ ಅವರ ಕುಟುಂಬ ತುಂಬಾನೇ ಬಡತನದಲ್ಲಿತ್ತು.
ಹ್ಮ್.
ಎಷ್ಟೋ ದಿನಗಳು ಅಂದ್ರೆ ಮನೆಯಲ್ಲಿ ಊಟಕ್ಕೆ ಏನೂ ಇರ್ತಿರ್ಲಿಲ್ಲ.
ಹ್ಮ್.
ಸರಸ್ವತಿ ಮತ್ತೆ ಆ ಪುಟ್ಟ ಮಗುವಿನ ಜೊತೆ ಉಪವಾಸ ಇರಬೇಕಾದ ಸಂದರ್ಭಗಳ ಬಂದಿದ್ವು ಅಂತಾರೆ.
ಅಯ್ಯೋ ಪಾಪ.
ಆದ್ರೆ ವಿಶೇಷ ಅಂದ್ರೆ ಇಷ್ಟೆಲ್ಲ ಕಷ್ಟ ಇದ್ರೂ ಅವರು ದೇವರ ಮೇಲಿನ ನಂಬಿಕೆ ಕಳ್ಕೊಂಡಿರ್ಲಿಲ್ಲ, ಧೈರ್ಯವಾಗಿದ್ರು.
ಇಂಥ ಕಷ್ಟದ ಪರಿಸ್ಥಿತಿಯಲ್ಲೇ ಒಂದು ಘಟನೆ ನಡತಲ್ವಾ? ಅವರಿಗೆ ಗಂಧ ತೆಯ್ಯೋಕೆ ಕೊಟ್ಟು ಅವಮಾನ ಮಾಡಿದ ಪ್ರಸಂಗ, ಅದೇನದು?
ಹೌದು ಹೌದು, ಅದೇ ಬಹಳ ಮುಖ್ಯವಾದ ಘಟನೆ. ಮೂಲದಲ್ಲಿ ಹೇಗೆ ವಿವರಿಸುತ್ತೆ ಅಂದ್ರೆ, ಒಮ್ಮೆ ವೆಂಕಟನಾಥರನ್ನ ಒಂದು ಶುಭ ಸಮಾರಂಭಕ್ಕೆ ಕರೆದಿದ್ರು.
ಸರಿ.
ಹೆಂಡ್ತಿ ಮಗು ಜೊತೆ ಹೋದವರಿಗೆ ಅಲ್ಲಿ ಸರಿಯಾದ ಗೌರವ ಸಿಗ್ಲಿಲ್ಲ. ಬದಲಾಗಿ ಅವ್ರನ್ನ ಕಡೆಗಣಿಸಿ ಗಂಧ ತೆಯ್ಯೋ ಕೆಲಸ ಕೊಟ್ರು.
ಗಂಧತಿಯೋ ಕೆಲ್ಸ, ಅದು ಅವಮಾನ ಅಂತಾನಾ ಆಗಿನ ಕಾಲದಲ್ಲಿ?
ಹೌದು, ವಿದ್ವಾಂಸರಿಗೆ ಆ ಕೆಲಸ ಕೊಡೋದಂದ್ರೆ ಅದು ಒಂದ್ ರೀತಿ ಅವಮಾನವೇ ಸರಿ. ಆದ್ರೆ ವೆಂಕಟನಾಥರು ಕೋಪಕೊಳ್ಳಿಲ್ಲ.
ಹ್ಮ್.
ಅವರು ಬೇಸರ ಮಾಡ್ಕೊಳ್ದೆ ಶಾಂತವಾಗಿ ಆ ಕೆಲಸ ಒಪ್ಕೊಂಡು ಗಂಧ ತೀಯಕ್ ಶುರು ಮಾಡಿದ್ರು.
ಆಮೇಲೆ?
ಗಂಧ ತೀಯುವಾಗ ಮನಸ್ಸಲ್ಲೇ ಅಗ್ನಿಸೂಕ್ತವನ್ನ ಪಠಿಸುತ್ತಿದ್ರು ಅಂತ ಮೂಲ ಹೇಳುತ್ತೆ. ಅಂದ್ರೆ ಅಗ್ನಿದೇವನಿಗೆ ಸಂಬಂಧಪಟ್ಟ ಮಂತ್ರಗಳು.
ಓ, ಆ ಗಂಧ ಹಚ್ಕೊಂಡವ್ರಿಗೇನಾಯ್ತು ಆಮೇಲೆ?
ಹೌದು, ಅಲ್ಲೇ ನೋಡಿ ಪವಾಡ ನಡೆದಿದ್ದು. ವೆಂಕಟನಾಥರು ಮಂತ್ರ ಹೇಳಿ ತೆಯ್ದ ಗಂಧವನ್ನ ಮೈಗೆ ಹಚ್ಕೊಂಡ ಅತಿಥಿಗಳ ಮೈಯೆಲ್ಲ ಭಯಂಕರವಾಗಿ ಉರಿಯೋಕ್ ಶುರುವಾಯಿತು.
ಅಬ್ಬಬ್ಬಾ!
ಎಲ್ರೂ ಗಾಬರಿಯಾದ್ರು. ಆಗ ವೆಂಕಟನಾಥರು ಪರಿಸ್ಥಿತಿ ನೋಡಿ ಬಹುಶಃ ವರುಣ ಮಂತ್ರ ಅಥವಾ ನೀರಿಗೆ ಸಂಬಂಧಪಟ್ಟ ಶಾಂತಿ ಮಂತ್ರ ಹೇಳ್ತಾ ಮತ್ತೆ ಗಂಧ ತೆಗೆದುಕೊಟ್ರು.
ಸರಿ.
ಅದ್ನ ಹಚ್ಕೊಂಡ ತಕ್ಷಣ ಎಲ್ರ ಮೈಯೂರಿ ನಿಂತೋಯಿತು. ಆಗ ಅಲ್ಲಿ ಸೇರಿದ್ದವರಿಗೆಲ್ಲ ತಮ್ಮ ತಪ್ಪು ಗೊತ್ತಾಗಿ ವೆಂಕಟನಾಥರಲ್ಲಿ ಕ್ಷಮೆ ಕೇಳ್ರು.
ಹ್ಮ್.
ಸ್ವಾರಸ್ಯ ಅಂದ್ರೆ ಈ ಘಟನೆ ಆಗೋವರೆಗೂ ತಮ್ಮಲ್ಲಿ ಇಂಥ ಶಕ್ತಿ ಇದೆ ಅಂತ ಸ್ವತಃ ವೆಂಕಟನಾಥರಿಗೆ ಗೊತ್ತಿರ್ಲಿಲ್ವಂತೆ.
ಓ, ಇದು ನಿಜಕ್ಕೂ ಆಶ್ಚರ್ಯ.
ಇದು ಬರೀ ಒಂದು ಪವಾಡ ಅಲ್ಲ, ಇದು ವೆಂಕಟನಾಥರಲ್ಲಿ ಅವರಿಗೇ ತಿಳಿಯದೇ ಇದ್ದ ಆ ಶಕ್ತಿ ಹೊರಗೆ ಬಂದ ಹಾಗೆ. ಮುಂದೆ ಅವರು ಹೋಗ್ಬೇಕಿದ್ದ ದಾರಿಗೆ ಒಂದು ಸೂಚನೆ ತರಹ.
ಈ ಪವಾಡದ ಸುದ್ದಿ ಖಂಡಿತವಾಗಿಯೂ ಅವರ ಗುರುಗಳಾದ ಸುಧೀಂದ್ರ ತೀರ್ಥರಿಗೆ ತಲುಪಿರ್ಬೇಕಲ್ವೇ? ಅದರ ಪರಿಣಾಮ ಏನಾಯ್ತು?
ಹೌದು, ಖಂಡಿತ ತಲುಪಿತು. ಸುಧೀಂದ್ರ ತೀರ್ಥರು ಬಹಳ ಜ್ಞಾನಿಗಳು. ಅವರಿಗೆ ವೆಂಕಟನಾಥರಲ್ಲಿರೋ ಆ ವಿಶೇಷ ಶಕ್ತಿ, ಅವರ ಭವಿಷ್ಯದ ಬಗ್ಗೆ ಅರಿವಾಯಿತು.
ಹ್ಮ್.
ಅವರು ವೆಂಕಟನಾಥರನ್ನ ಕರೆಸಿ, ನೋಡು ವೆಂಕಟನಾಥ, ನನ್ನ ಕಾಲ ಹತ್ತಿರ ಬಂತು, ನಾನಿನ್ನು ಹೆಚ್ಚು ದಿನ ಇರಲ್ಲ. ನನ್ನ ನಂತರ ಈ ಮಠದ ಪೀಠಕ್ಕೆ ನೀನೇ ಬರಬೇಕು, ಅದಕ್ಕೆ ನೀನು ಸನ್ಯಾಸ ಸ್ವೀಕರಿಸಬೇಕು ಅಂತ ಹೇಳಿದ್ರು.
ಓ.
ಅಷ್ಟೇ ಅಲ್ಲ, ಇದು ಬರೀ ನನ್ನ ಆಸೆ ಅಲ್ಲ, ಸಾಕ್ಷಾತ್ ಭಗವಂತನೇ ನನ್ನ ಕನ್ಸಲ್ಲಿ ಬಂದು ನೀನೇ ಉತ್ತರಾಧಿಕಾರಿ ಅಂತಾನೂ ತಿಳಿಸಿದ್ರು.
ಸನ್ಯಾಸ ಸ್ವೀಕಾರ ಅಂದ್ರೆ ಅದು ಸುಲಭದ ನಿರ್ಧಾರ ಅಲ್ಲ ಅಲ್ವಾ? ವಿಶೇಷವಾಗಿ ಹೆಂಡ್ತಿ ಮಗು ಇದ್ದಾಗ.
ಖಂಡಿತ ಇಲ್ಲ. ಸನ್ಯಾಸ ಅಂದ್ರೆ ಬರೀ ಬಟ್ಟೆ ಬದಲಾಯಿಸೋದಲ್ಲ, ಅದು ಲೌಕಿಕ ಜೀವನದ ಎಲ್ಲಾ ಸಂಬಂಧಗಳನ್ನ, ಆಸೆಗಳನ್ನ ಬಿಟ್ಬಿಡೋದು.
ಹೌದು.
ಹೆಂಡ್ತಿ, ಮಕ್ಕಳು, ಕುಟುಂಬ ಎಲ್ಲದರಿಂದ ಮಾನಸಿಕವಾಗಿ, ದೈಹಿಕವಾಗಿ ದೂರ ಆಗೋದು. ಅದಕ್ಕೆ ಇದು ಬಹಳ ಕಠಿಣ ನಿರ್ಧಾರ.
ಹಾಗಾದ್ರೆ ಗುರುಗಳ ಆಜ್ಞೆ, ದೇವರ ಸೂಚನೆ ಇದ್ರೂ ವೆಂಕಟನಾಥರು ತಕ್ಷಣ ಒಪ್ಲಿಲ್ವಾ?
ಇಲ್ಲ, ಮೊದಲು ಅವರು ಒಪ್ಲಿಲ್ಲ. ಮೂಲದ ಪ್ರಕಾರ ಅವರು ಬಹಳ ಸಂಘರ್ಷಕ್ಕೆ ಒಳಗಾದ್ರು. ಗುರುಗಳೇ, ನನಗೆ ಹೆಂಡ್ತಿ ಇದ್ದಾಳೆ, ಹಾಲು ಕುಡಿಯೋ ಮಗು ಇದೆ, ಅವ್ರನ್ನ ಬಿಟ್ಟು ನಾನು ಹೇಗೆ ಸನ್ಯಾಸಿಯಾಗ್ಲಿ, ನನ್ನಿಂದ ಆಗಲ್ಲ ಅಂತ ಹೇಳಿ ಬೇಸರದಿಂದ ಮನೆಗೆ ಹೋದ್ರು.
ಹ್ಮ್.
ಅರ್ಥ ಆಗುತ್ತೆ ಅವರ ಪರಿಸ್ಥಿತಿ.
ಮನಸ್ಸಲ್ಲಿ ದೊಡ್ಡ ಗೊಂದಲ ನಡೀತಿತ್ತು. ಕರ್ತವ್ಯ ಒಂದು ಕಡೆ, ಕುಟುಂಬ ಇನ್ನೊಂದು ಕಡೆ.
ಆದ್ರೆ ಅವರು ಸನ್ಯಾಸಿ ಆದ್ರಲ್ಲ, ಅವರ ಮನಸ್ಸು ಬದ್ಲಾಗಿದ್ ಹೇಗೆ?
ಹೌದು, ಅದೇ ರಾತ್ರಿ ಅವರ ಕನಸಲ್ಲಿ ಸಾಕ್ಷಾತ್ ಸರಸ್ವತಿ ದೇವಿಯೇ ಬಂದಳು ಅಂತ ಮೂಲ ಹೇಳುತ್ತೆ. ದೇವಿ ಹೇಳಿದ್ದಂತೆ, ವೆಂಕಟನಾಥ, ನೀನು ಹುಟ್ಟಿರೋದು ಬರೀ ನಿನ್ನ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕೆ ಅಲ್ಲ, ನಿನ್ನ ಉದ್ದೇಶ ಅದಕ್ಕಿಂತ ದೊಡ್ಡದು. ಕೋಟಿ ಕೋಟಿ ಜನರ ಕಷ್ಟ ತೀರ್ಸೋಕೆ, ಅವರ ಕಣ್ಣೀರು ಒರೆಸೋಕೆ ನೀನ್ ಬಂದಿದ್ಯಾ. ಅದಕ್ಕೆ ನೀನು ಸನ್ಯಾಸ ಸ್ವೀಕರಿಸಲೇಬೇಕು ಅಂತ ಆಜ್ಞೆ ಮಾಡಿದ್ಲು.
ಇದು ದೊಡ್ಡ ತಿರುವು, ದೇವರ ಆಜ್ಞೆ ಅಂದ್ಮೇಲೆ. ಆದ್ರೆ ಈ ವಿಷಯವನ್ನ ಹೆಂಡ್ತಿಗೆ ಹೇಳೋದಿದೆಯಲ್ಲ, ಅದು ಬಹಳ ಕಷ್ಟ ಅಲ್ವಾ?
ಹೌದು, ಖಂಡಿತ. ಅದು ಅವ್ರ ಜೀವನದ ಅತ್ಯಂತ ಕಷ್ಟದ ಕ್ಷಣಗಳಲ್ಲಿ ಒಂದಾಗಿರ್ಬೋದು. ಅವರು ನೇರವಾಗಿ ಹೇಳೋಕೆ ಪ್ರಯತ್ನಿಸಲಿಲ್ಲ.
ಹ್ಮ್
ಸರಸ್ವತಿಯನ್ನ ಕರೆದು, ಸರಸ್ವತಿ, ದುಡ್ಡು ಬಂದ್ರೆ ಬಡತನ ಹೋಗುತ್ತೆ, ಆದ್ರೆ ಸನ್ಯಾಸತ್ವ ಬಂದ್ರೆ ಸಂಸಾರವೇ ಹೋಗುತ್ತಲ್ವಾ ಅಂತ ಪರೋಕ್ಷವಾಗಿ ಕೇಳಿದರು.
ಓ, ಆಕೆಯ ಪ್ರತಿಕ್ರಿಯೆ?
ಅವರಿಗೆ ಅರ್ಥ ಆಯಿತು. ತಲ್ಲಣಗೊಂಡು ಏನ್ ಹೇಳ್ತಿಂದಿರಿ ಅಂತ ಕೇಳಿದಾಗ ವೆಂಕಟನಾಥರು, ಹೌದು, ನನಗೆ ಸನ್ಯಾಸಿಯಾಗಲು ಆಜ್ಞೆ ಆಗಿದೆ ಅಂತ ನಿಜ ಹೇಳಿದರು.
ಸರಸ್ವತಿ ಇದನ್ನ ಹೇಗ್ ತಗೊಂಡ್ರು?
ಆಕೆಗೆ ತೀವ್ರ ಆಘಾತ ಆಯಿತು. ಮೂಲದಲ್ಲಿ ಹೇಳೋ ಹಾಗೆ ಅವರು, ಬೇಡಿ, ದಯವಿಟ್ಟು ಹೀಗ್ ಮಾಡ್ಬೇಡಿ, ನೀವು ಸನ್ಯಾಸಿಯಾಗುವಷ್ಟು ನಾನೇನ್ ತಪ್ಪು ಮಾಡಿದೆ, ಇದು ನ್ಯಾಯ ಅಲ್ಲ, ನಮ್ಮ ಮಗು ಗತಿ ಏನು ಅಂತ ಕಣ್ಣೀರ್ ಹಾಕಿ ತುಂಬಾನೇ ವಿರೋಧ ವ್ಯಕ್ತಪಡಿಸಿರು. ಆಕೆಯ ನೋವು, ಅಸಹಾಯಕತೆ ನಮಗೆ ಅರ್ಥವಾಗತ್ತೆ.
ಹೌದು ಪಾಪ. ಆದ್ರೂ ವೆಂಕಟನಾಥರು ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ.
ಇಲ್ಲ, ದೈವದ ಆಜ್ಞೆ, ಗುರುವಿನ ಆದೇಶ ಇತ್ತು. ಬಹುಶಃ ಆ ದೊಡ್ಡ ಉದ್ದೇಶದ ಮುಂದೆ ವೈಯಕ್ತಿಕ ಭಾವನೆಗಳು ಚಿಕ್ಕುದು ಅಂತ ಅವರು ಭಾವಿಸ್ತರು ಅನ್ಸುತ್ತೆ.
ಹ್ಮ್
ಅವರು ನೇರವಾಗಿ ಸುಧೀಂದ್ರ ತೀರ್ಥರ ಹತ್ರ ಹೋಗಿ, ಗುರುಗಳೇ, ನಾನು ಸನ್ಯಾಸಿಗೆ ಸಿದ್ಧ ಅಂತ ಹೇಳಿದ್ರು.
ಸರಿ.
ಆಮೇಲೆ ವಿಧಿ ಪ್ರಕಾರ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸಿ ದೀಕ್ಷೆ ತಗೊಂಡು ಲೌಕಿಕ ಬದುಕನ್ನ ಬಿಟ್ರು. ಆಗ ಅವರಿಗೆ ಶ್ರೀ ರಾಘವೇಂದ್ರ ತೀರ್ಥರು ಅಥವಾ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಂತ ಹೊಸ ಹೆಸರು ಬಂತು.
ಇಲ್ಲಿಂದ ಕಥೆ ತುಂಬಾ ದುರಂತದ ಕಡೆಗೆ ಹೋಗುತ್ತೆ. ಗಂಡ ಸನ್ಯಾಸಿಯಾದ ಸುದ್ದಿ ಕೇಳಿ ಸರಸ್ವತಿ ಏನ್ ಮಾಡಿದ್ರು?
ಹೌದು, ಅದು ತುಂಬಾನೇ ದುರಂತ. ಗಂಡ ಸಂಪೂರ್ಣವಾಗಿ ತನ್ನಿಂದ ದೂರ ಆದ್ರೂ ಇನ್ನು ತಾನು ಅವರ ಹೆಂಡತಿಯಾಗಿ ಇರೋಕಾಗಲ್ಲ ಅನ್ನೋ ಸತ್ಯವನ್ನ ಅವ್ರಿಗೆ ಸಹಿಸೋಕಾಗ್ಲಿಲ್ಲ.
ಹ್ಮ್
ಯಾರ ಸೇವೆಗೆ ಈ ದೇಹ ಇತ್ತೋ ಆ ಸೇವೆಯೇ ಇಲ್ಲ ಅಂದ್ಮೇಲೆ ನಾನು ಬದುಕಿ ಏನ್ ಮಾಡ್ಲಿ ಅಂತ ಹತಾಶೆಯಿಂದ ಹತ್ರದಲ್ಲೇ ಇದ್ದ ಬಾವಿಗೆ ಹಾರಿ ಪ್ರಾಣ ಬಿಟ್ಕೊಂಡ್ರು.
ಅಯ್ಯಯ್ಯೋ, ಅವ್ರ ಮಗ?
ಹೌದು, ಲಕ್ಷ್ಮೀನಾರಾಯಣ ಅನಾಥನಾದ. ಇದು ಎಲ್ರಿಗೂ ದೊಡ್ಡ ಆಘಾತ.
ತಾಯಿ ಇಲ್ಲ, ತಂದೆ ಸನ್ಯಾಸಿ. ಆ ಮಗುವಿನ ಸ್ಥಿತಿ ಏನಾಯ್ತು?
ಈ ದುರಂತಕ್ಕೆ ರಾಘವೇಂದ್ರ ಸ್ವಾಮಿಗಳ ಪ್ರತಿಕ್ರಿಯೆ ಹೇಗಿತ್ತು?
ಆ ದೃಶ್ಯ ತುಂಬಾನೇ ಕರುಣಾಜನಕವಾಗಿತ್ತು ಅಂತ ಮೂಲ ಹೇಳುತ್ತೆ. ಅನಾಥವಾದ ಮಗುವಿನ ಕೈಯಲ್ಲೇ ತಾಯಿಯ ಕೊನೆ ಕೆಲ್ಸಗಳನ್ನ ಮಾಡಿಸಲಾಯಿತು.
ಹ್ಮ್
ಮಗು ಅಮ್ಮ ಅಮ್ಮ ಅಂತ ಅತ್ರು ಕೇಳೋರಿಲ್ಲ. ಆಮೇಲೆ ಅಪ್ಪ ಅಪ್ಪ ಅಂತ ಅಳೋಕ್ ಶುರು ಮಾಡ್ತು.
ಓ ನೋ.
ಮಗುವಿನ ಈ ಸ್ಥಿತಿ ನೋಡ್ಲಾಗ್ದೆ ಸ್ವಾಮಿಗಳ ಅಣ್ಣ ಗುರುರಾಜ ಮಗುವನ್ನ ಹೊಸದಾಗಿ ಸನ್ಯಾಸಿಯಾದ ಸ್ವಾಮಿಗಳ ಹತ್ರ ಕರ್ಕೊಂಡು ಬಂದ.
ಹ್ಮ್
ಸನ್ಯಾಸಿ ವೇಷದಲ್ಲಿದ್ದ ಅಪ್ಪನನ್ನ ನೋಡಿ ಮಗು ಇನ್ನೂ ಜೋರಾಗಿ ಅಳೋಕ್ ಶುರು ಮಾಡ್ತು. ಅಲ್ಲಿರೋ ಶಿಷ್ಯರೆಲ್ಲ ಕಣ್ಣೀರ್ ಹಾಕಿದರಂತೆ.
ಸ್ವಾಮಿಗಳು
ಆದ್ರೆ ರಾಘವೇಂದ್ರ ಸ್ವಾಮಿಗಳು ಸ್ಥಿತಪ್ರಜ್ಞರಾಗಿದ್ರು. ಅವರು ಮಗುವಿನ ತಲೆ ಸವರಿ, ಅಳಬೇಡ ಮಗು.
ಕಡೆ ಹೆಂಡ್ತಿ ಸಾವು, ಇನ್ನೊಂದ್ ಕಡೆ ಮಗ ಅನಾಥ, ಆದ್ರೂ ಶಾಂತರಾಗಿದ್ರು ಅಂದ್ರೆ?
ಹೌದು, ಅದು ಅವರ ಅಸಾಧಾರಣ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಕರ್ತವ್ಯ ಪ್ರಜ್ಞೆಯಿಂದ ಅವರು ವಿಚಲಿತರಾಗ್ಲಿಲ್ಲ.
ಈಗ ಕಥೆಯ ಅತ್ಯಂತ ವಿಚಿತ್ರವಾದ, ನಂಬೋಕೆ ಕಷ್ಟವಾದ ಘಟ್ಟಕ್ಕೆ ಬರ್ತೀವಿ. ಸರಸ್ವತಿ ಆತ್ಮ ಅದು ಪಿಶಾಚಿಯಾಗಿ ಬಂತು ಅಂತ ಹೇಳಿದ್ರಲ್ಲ, ಹೇಗೆ?
ಹೌದು, ಕಥೆ ಮುಂದುವರೆದು ಹೇಳೋದು ಅದನ್ನೇ. ಸರಸ್ವತಿ ತೀವ್ರ ದುಃಖ, ಆಸೆಗಳು ಈಡೇರದ ಹತಾಶೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ರಿಂದ ಅವರ ಆತ್ಮಕ್ಕೆ ಮುಕ್ತಿ ಸಿಗಲಿಲ್ಲ.
ಹ್ಮ್
ಅಕಾಲ ಮರಣ, ಅಪಮೃತ್ಯು ಆದ ಕಾರಣ ಆತ್ಮ ಪಿಶಾಚಿ ರೂಪ ತಳೆದು ಭೂಮಿಯಲ್ಲಿ ಅಲಿತಿತ್ತು ಅಂತಾರೆ.
ಓಹ್.
ತನ್ನ ಗಂಡನನ್ನ ಕೊನೆ ಸಲನಾದರೂ ನೋಡ್ಬೇಕು ಅನ್ನೋ ಆಸೆಯಿಂದ ಒಂದಿನ ರಾಘವೇಂದ್ರ ಸ್ವಾಮಿಗಳು ಧ್ಯಾನದಲ್ಲಿದ್ದಾಗ ಅವರ ಮುಂದೆ ಬಂದು ನಿಂತಿತ್ತು.
ಆಮೇಲೆ?
ಸ್ವಾಮಿ, ನಾನು ಬಂದಿದ್ದೇನೆ, ನಿಮ್ಮ ಸರಸ್ವತಿ ಅಂತ ಆತ್ಮ ಹೇಳಿತು.
ಒಬ್ಬ ಸನ್ಯಾಸಿ ಮತ್ತೆ ಅವರ ಹಿಂದಿನ ಹೆಂಡತಿಯ ಪಿಶಾಚಿ ರೂಪ, ಅವರ ನಡುವೆ ಏನ್ ಮಾತುಕತೆ ನಡೆತು?
ಹೌದು, ಅದು ಅಸಾಮಾನ್ಯ ಸನ್ನಿವೇಶ. ರಾಘವೇಂದ್ರರು ಆ ಆತ್ಮವನ್ನು ನೋಡಿ ವಿಚಲಿತರಾಗಲಿಲ್ಲ. ಸರಸ್ವತಿ, ನೀನು ಬಹಳ ಆತುರ ಮಾಡಿದೆ ಅಂತ ವಿಷಾದದಿಂದ ಹೇಳಿದ್ರು.
ಅದಕ್ಕೆ ಸರಸ್ವತಿಯ ಆತ್ಮ
ಅದು ನೋವಿನಿಂದ ಸ್ವಲ್ಪ ಆಕ್ರೋಶದಿಂದಾನೇ, ಸ್ವಾಮಿ, ಆತುರಪಟ್ಟಿದ್ದು ನಾನಾ ಅಥವಾ ನೀವಾ? ಸಂಸಾರ, ಹೆಂಡ್ತಿ, ಮಗು ಎಲ್ಲ ಇದ್ದಾಗ ನೀವು ಸನ್ಯಾಸಿಯಾಗಿದ್ದು ನ್ಯಾಯನಾ? ನಾನು ನಿಮ್ಮ ಮೇಲಿನ ಪ್ರೀತಿಗೆ ನಿಮ್ಮನ್ನ ಕಳ್ಕೊಂಡೆ ಅನ್ನೋ ಬೇಸರಕ್ಕೆ ಪ್ರಾಣ ಬಿಟ್ಟಿದ್ದು ತಪ್ಪಾ? ನನ್ನ ಪ್ರೀತಿಗೆ ಬೆಲೆ ಇಲ್ವಾ ಅಂತ ಪ್ರಶ್ನೆ ಮಾಡ್ತು.
ಹ್ಮ್ ಆಕೆಯ ಕಡೆಯಿಂದಲೂ ಯೋಚಿಸಿದರೆ.
ಹೌದು, ಆಕೆಯ ನೋವು, ಆ ಪ್ರಶ್ನೆಗಳು ಸಹಜವೇ.
ಈ ಪ್ರಶ್ನೆಗಳಿಗೆ ಸ್ವಾಮಿಗಳ ಉತ್ತರ ಹೇಗಿತ್ತು? ಅವ್ರು ಹೇಗೆ ಸಮರ್ಥಿಸ್ಕೊಂಡ್ರು?
ಅವರು ತುಂಬಾನೇ ಶಾಂತವಾಗಿ ಆದರೆ ದೃಢವಾಗಿ ಉತ್ತರ ಕೊಟ್ರು. ಸರಸ್ವತಿ, ನಾನು ಈ ದಾರಿ ಹಿಡಿದಿದ್ದು ನನ್ನ ಸುಖಕ್ಕಲ್ಲ, ಇದು ಲೋಕದ ಒಳ್ಳೆಯದಕ್ಕೆ, ಧರ್ಮದ ಉದ್ಧಾರಕ್ಕೆ. ನಾನು ಬರೀ ನಿನ್ನ ಗಂಡನಾಗಿ ಉಳಿಯದೆ ಈ ಇಡೀ ಲೋಕಕ್ಕೆ ಮಾರ್ಗದರ್ಶಕನಾಗಿ, ನಿನ್ನ ಗಂಡ ಒಬ್ಬ ಆದರ್ಶ ವ್ಯಕ್ತಿಯಾಗಿರೋದು ನಿನಗೆ ಹೆಮ್ಮೆ ಅಲ್ವಾ? ನಿನ್ನ ತ್ಯಾಗ ಕೂಡ ಇದರಲ್ಲಿ ಸೇರಿದೆ ಅಂತ ತಿಳಿ ಹೇಳಿದ್ರು.
ಓ,
ಈ ಮಾತುಗಳಲ್ಲಿರೋ ಸತ್ಯ, ಅದರ ಹಿಂದಿನ ದೊಡ್ಡ ಉದ್ದೇಶ ಸರಸ್ವತಿಯ ಆತ್ಮಕ್ಕೆ ಅರ್ಥ ಆಯಿತು. ಅದು ಮೌನವಾಗಿ ತಲೆಬಾಗಿತು ಅಂತ ಮೂಲ ಹೇಳುತ್ತೆ. ಆಕೆಯ ನೋವು ಸ್ವಲ್ಪ ಕಡಿಮೆ ಆದ ಹಾಗೆ.
ಅಂದ್ರೆ ಆಕೆಗೆ ಸಮಾಧಾನ ಸಿಕ್ತೋ, ಆಮೇಲೆ ಆ ಆತ್ಮಕ್ಕೆ ಮುಕ್ತಿ ಸಿಕ್ತ. ಸ್ವಾಮಿಗಳು ಏನಾದ್ರೂ ಮಾಡಿದ್ರಾ?
ಹೌದು, ತನ್ನ ಹೆಂಡತಿ ಹೀಗೆ ಪಿಶಾಚಿಯಾಗಿ ಕಷ್ಟಪಡೋದನ್ನ ಸ್ವಾಮಿಗಳು ನೋಡೋಕಾಗ್ಲಿಲ್ಲ. ಅದು ಹೇಗೋ ತಮ್ಮ ನಿರ್ಧಾರದ ಪರಿಣಾಮವೂ ಆಗಿತ್ತಲ್ವಾ?
ಹೌದು.
ತಮ್ಮಲ್ಲಿದ್ದ ಶಕ್ತಿಯಿಂದ ಮಂತ್ರ ಹೇಳಿದ ಪವಿತ್ರ ತೀರ್ಥವನ್ನ ಆ ಆತ್ಮದ ಮೇಲೆ ಹಾಕಿದ್ರು. ಆ ಕ್ಷಣದಲ್ಲೇ ಸರಸ್ವತಿಯ ಆತ್ಮ ಪಿಶಾಚಿ ರೂಪದಿಂದ ಬಿಡುಗಡೆಯಾಗಿ ದಿವ್ಯ ಶರೀರ ಪಡೆದು ಸ್ವರ್ಗಕ್ಕೆ ಹೋಯಿತು ಅಂತ ಈ.